ವ್ಯಾಪಾರ ಮಾಡುವ ಆಸಕ್ತಿಯನ್ನು ಹೊಂದಿದ್ದರೆ ಈಗ ಹೆಚ್ಚು ಬೆಳೆಯುತ್ತಿರುವ ಕ್ಷೇತ್ರವೆಂದರೆ ನೈಸರ್ಗಿಕ ತೈಲಗಳು. ಅದರಲ್ಲಿಯೂ ಮಲ್ಲಿಗೆ ಎಣ್ಣೆ, ಜಾಸ್ಮಿನ್ ಆಯಿಲ್ ಅತ್ಯಂತ ಮೌಲ್ಯದ ಉತ್ಪನ್ನ. ಇದು ವಿಶ್ವದಾದ್ಯಂತ ಕಾಸ್ಮೆಟಿಕ್ಸ್ ಹಾಗೂ ಸುಗಂಧ ದ್ರವ್ಯಗಳ, ಪರ್ಫ್ಯೂಮ್ಗಳ ತಯಾರಿಕೆಯಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಈ ವ್ಯಾಪಾರ ಆರಂಭಿಸಲು ಸುಮಾರು 3.6 ಲಕ್ಷ ಹೂಡಿಕೆ ಬೇಕಾಗುತ್ತದೆ. ಪ್ರತಿ ಮಾಸದ ಅಂದಾಜು ಆದಾಯ ಸುಮಾರು 50,000 ಆಗಿದ್ದು, ದಿನದ ಆದಾಯ 2,200 ಇರಬಹುದು. ಮಲ್ಲಿಗೆ ಹೂವಿನ ಬೆಲೆ 700 ಪ್ರತಿ ಕೆಜಿಗೆ ಇದ್ದು, ತಯಾರಾದ ಎಣ್ಣೆಯ ಮಾರಾಟ ಬೆಲೆ 2,200 ಪ್ರತಿ ಲೀಟರ್ ಆಗಿದೆ. ಇದು ತುಂಬಾ ಉತ್ತಮ ಲಾಭದ ಪ್ರಮಾಣ ನೀಡುವ ವ್ಯಾಪಾರವಾಗಿದೆ. ಸರಿಯಾದ ಯಂತ್ರ ಬಳಕೆ ಮಾಡಿದರೆ ಎಣ್ಣೆಯ ಶುದ್ಧತೆ ಉನ್ನತ ಮಟ್ಟದಲ್ಲಿ ಇರುತ್ತದೆ. ಮಾರಾಟಕ್ಕಾಗಿ ಸೂಪರ್ ಮಾರ್ಕೆಟ್ಗಳು, ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳು, ಕಾಸ್ಮೆಟಿಕ್ ಹಾಗೂ ಹೆಲ್ತ್ ಶಾಪ್ಗಳು ಪ್ರಮುಖ ಸ್ಥಳಗಳು. ಜೊತೆಗೆ ಪರ್ಫ್ಯೂಮ್ ಇಂಡಸ್ಟ್ರಿಯಲ್ಲಿಯೂ ಇದಕ್ಕೆ ಭಾರೀ ಬೇಡಿಕೆಯಿದೆ. ಈ ವ್ಯಾಪಾರವನ್ನು ಯಶಸ್ವಿಯಾಗಿ ನಡೆಸಲು 6 ಜನರ ತಂಡ ಅಗತ್ಯವಿದೆ. ಒಬ್ಬ ಸಂಗ್ರಹಣೆಗೆ, ಇಬ್ಬರು ಉತ್ಪಾದನೆಗೆ, ಇಬ್ಬರು ಮಾರಾಟ ಮತ್ತು ಲಾಜಿಸ್ಟಿಕ್ಸ್ಗೆ, ಮತ್ತೊಬ್ಬ ತ್ಯಾಜ್ಯ ನಿರ್ವಹಣೆಗೆ. ಇವತ್ತೇ ನಿಮ್ಮ ಪ್ರಯಾಣ ಶುರು ಮಾಡಿ ಮತ್ತು ನೈಸರ್ಗಿಕ ಎಣ್ಣೆಗಳ ಲೋಕದಲ್ಲಿ ಯಶಸ್ಸಿನ ಹೊಸ ಅಧ್ಯಾಯ ಬರೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ ಅಥವಾ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.